ಸ್ಕೂಲ್ ಮಗತ್ತಾರಲ್ಲ, ಸ್ಕೂಲ್ ಮಗತ್ತಾರೆ ಅದ.
ಹಾಂ, ಸ್ಕೂಲಲ್ಲಿ ಮಕ ತೊಳಸ್ತಾರಾ ನಿಮ್ಮ ಸ್ಕೂಲಲ್ಲಿ?
ಇಲ್ಲ,
ಇನ್ನೇನು ಮಾಡ್ತಾರೆ?
ಏನು ಮಾಡಲ್ಲ, ಅಷ್ಟೇ ಸುಮ್ಮನೆ ಕಳ್ಸಿ.
ನಿಜ ಹೇಳು, ಏನು ಮಾಡ್ತೀಯ ನೀನು? ಸ್ಕೂಲ್ಗೆ ಹೋಗ್ಬಿಟ್ಟು ಏನು ಮಾಡ್ತೀಯ ಹೇಳು? ದನ ಮೇಯಿಸ್ತೀಯಾ?
ಶೂ ಹಾಕತ್ತೀನಿ, ಬ್ಯಾಗ್ ಹಾಕತ್ತೀನಿ, ಸ್ವೆಟರ್ ಹಾಕತ್ತೀನಿ, ಅಷ್ಟೇ
ಆಮೇಲೆ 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 ಅಷ್ಟೇ. ಅದಾದ್ಮೇಲೆ ಏನು ಮಾಡ್ತೀಯಾ?
ಅಷ್ಟೇ.
ಆಮೇಲೆ ಮನೆಗೆ ಬರ್ತಾ ಇರೋದೆಯಾ?
ಹ್ಞೂ, ಓದ್ತೀನಿ.
ಓದೋದೆಲ್ಲ ಇಲ್ವಾ? ಏನ್ನ ನ್ಯೂಸ್ ಪೇಪರ್ನಾ?
ಮನೆ
ಹಾಂ,
ನ್ಯೂಸ್ ಪೇಪರ್ ಅಲ್ಲ, ಹೋಮ್ವರ್ಕ್ ಕೊಟ್ಟವಳೆ.
ಹ್ಞೂ, ನ್ಯೂಸ್ ಪೇಪರು. ಮತ್ತೆ ಏನೇನು ಹೋಮ್ವರ್ಕ್ ಕೊಟ್ಟವ್ರೆ?
ಏ ನಂಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ಕಣ್ಣು.
ಲೇ ನನ್ನ ಮಗನೇ, ನನ್ನೇ ನೋಡಿಲ್ಲ ಕಣೋ ಅಂತೀಯಾ?
ನಾನು ಬುಕ್ ಹೋಗಲ್ಲ, ನೋಡಿಲ್ಲ ಅಂತ.
ಹಾಂ, ಮತ್ತೆ ನೋಡಿಲ್ಲ ಕಣೋ ಅಂತ ಇದೀಯಾ?
ಸೊ ನನಗೆ ಮರ್ತೋಗ್ತೆ.
ಏನು ಮರ್ತೋದೆ? ನನ್ನೇ ಮರ್ತೋದೆ ನೀನು?
ಇಲ್ಲತ್ತ,
ಮತ್ತೆ
ಇನ್ನು ಮುಂದೆ ಐತೆ.
ಏನಿಂದ ಮುಂದೆ ಐತೆ?
ಮನೆ ಮನೆ ಮನೆ
ನಿಂಗೈತೆ ಮುಂದೆ ಮಾರಿ ಹಬ್ಬ ಬಾ ಮಗನೇ, ನಿಂಗೈತೆ ಬಾರ ಲೇ, ಮಾಡ್ತೀನಿ.
ಹಿಂಗೈತೆ,
ಹೌದಾ? ನೋಡೋಣ, ನಿನಗಾಯ್ತಾ ನನಗಾಯ್ತಾ ಗೊತ್ತಾಯ್ತದೆ ಬಾ ಮಗನೇ ಮನೆಗೆ. ಇವಾಗ
ಹಂಗೆ ಹೊಡ್ದಿತ್ತು ಮಕ್ಕಳಿಗೆ.
ಮಕ್ಕಕ್ಕೆ, ನನ್ನ ಮಗಕ್ಕೆ ಹೊಡಿತೀಯಾ?
ಸುಮ್ಮನೆ
ಸುಮ್ಮನೆ ಮಾಡ್ತೀನಿ, ನಿಂಗೈತೆ ನಿಂಗೈತೆ ಬಾ.
ಸುಮ್ಮನೆ ಡೌನ್ ಡೌನ್ ಮಾಡ್ದು ಪಾಪ.
ಡವ್ ಬೇರೆ ಮಾಡೋದು ಕಲ್ತಿದ್ದೀಯ ಈಗ ಆಲೆಯಾ?
ಹ್ಞೂ, ನಾನು
ಇನ್ನೂ ಒಂದನೇ ಕ್ಲಾಸ್ಗೆ ಹೋಗಿಲ್ಲ, ಆಲೆ ಈ ಆಟ ಆಡ್ತೀಯಾ? ಹಾಂ, ಇನ್ನೇನಾದರೂ ನನ್ನ ಮಗಂದು ಒಂದನೇ ಕ್ಲಾಸ್ಗೋ ಹತ್ತನೇ ಕ್ಲಾಸ್ಗೋ ಹೋಗ್ಬಿಟ್ರೆ ಅದೆಷ್ಟೆಷ್ಟು ಜನ ಹಾಳು ಮಾಡ್ಬಿಟ್ಟಿಯ ನೀನು.
ಹ್ಞೂ ಒಂದನೇ ಕ್ಲಾಸ್ಗೆ
ಥೂ, ಡಬ್ಬ ನನ್ನ ಮಗ.
ಪಾಪ. ನನ್ನ ಫ್ರೆಂಡ್ಸ್ ನಂದು ಹತ್ತಕ್ಕಿಂತ ಆದ್ಮೇಲೆ ನನ್ನ ಫ್ರೆಂಡ್ಸ್ ಕೇಳ್ಬಿಡೋಣ, ನೀವು ಬಂದು ಐದು ಕೇಳ್ಬಿಟ್ಟು ಐತೆ ಹತ್ತ ಹತ್ತೈತಲ್ಲ ಈಗ ಅಂತವ್ರೆ ಅಂತಾರೆ.
ಏನಂತ? ಏನೇನು ಏನು?
ಸಣ್ಣ ನಂದು ಹತ್ತೈತಲ್ಲ ಹ್ಞೂ ಸ್ಕೂಲ್ಗೆ ಸಣ್ಣ
ಹಾಂ ಹಾಂ ಹಾಂ, ಏನು ಹೇಳ್ತಾ ಇದೀಯೋ ನೀನೇ ನನಗೆ ಅರ್ಥ ಆಗಲ್ಲ.
ನಂದು ಊರಿಗೆ ಫ್ರೆಂಡ್ಸ್ ಅವರಲ್ಲ, ಅವ್ರಿಗೆ
ಹ್ಞೂ, ಊರಲ್ಲಿರೋ ಫ್ರೆಂಡ್ಸು. ಹಾಂ
ಹತ್ತು ಕಾಲು ಹತ್ತದ್ದು ಹಂಗೆ ಇನ್ನು ವರ್ಷ ಅಂದ ಹೇಳ್ಬಿಡ್ದನ
ಹಾಂ ಹಾಂ, ಹತ್ತು ವರ್ಷ ಅಂತ ಹೇಳ್ಬಿಡೋಣ ನಿಂಗೆ.
ನಂಗ ಅವ್ರಿಗೆ ನನ್ನ ಫ್ರೆಂಡ್ಸ್ಗೆ ಸಣ್ಣ ಆ ಅಂದ್ಬಿಡ್ತಾರೆ ಎಲ್ಲರೂ.
ಹಾಂ ಹಾಂ, ನಿನ್ನ ಫ್ರೆಂಡ್ಸ್ಗೆ? ಹೌದಾ? ಹ್ಞೂ ಹ್ಞೂ ಹ್ಞೂ.
ಆ ಐದು ಅಂದ್ಬಿಟ್ಟೆ ಹತ್ತು ಹತ್ತರ
ಈ ನಾಟಕ ಆಡಕ್ಕೆ ಬಿಟ್ಬಿಡು ನಿನ್ನ. ವಾ, ಹಾಂ, ಅಯ್ಯಯ್ಯ ಅಯ್ಯಯ್ಯಯ್ಯಯ್ಯ ಅಂದ್ಬಿಡ್ತಾರೆ.
ಹತ್ತು ಅಂತ ಇದ್ರಲ್ಲ ಅಂತಾರೆ ಅವಾಗ ಎಲ್ಲಾರು.
ಅಲ್ಲಿ ನೋಡು, ಕೋಗಿಲೆ ಕುಂತೈತೆ.
ಸಣ್ಣ ಹೋಗ್ಲಿ
ಹಾಂ, ಹೆಂಗೈತೆ?
ಒಂಥರ ಐತೆ ಬ್ಲ್ಯಾಕ್.
ಒಂಥರ ಬ್ಲ್ಯಾಕ್ ಆಗೈತಾ, ಬ್ರೌನ್ ಆಗೈತೆ. ಆಮೇಲೆ ಇನ್ನೇನು ಸಮಾಚಾರ ಲವಿಕ್? ಇನ್ನೇನು ಸಮಾಚಾರ ಹೇಳು.
ಏನು ಇಲ್ಲ,
ಯಾಕೇನೂ ಇಲ್ಲ. ಏನು ತಿಂದೆ ಸ್ಕೂಲಲ್ಲಿ?
ಏನು ಇಲ್ಲ ಸ್ಕೂಲಲ್ಲಿ
ನಿಮ್ಮ ಸ್ಕೂಲಲ್ಲಿ ಈ ಬಿಸಿಯನ್ನು ಕೊಡಲ್ವಾ? ಬಿಸಿ ಊಟ ಕೊಡಲ್ವಾ?
ಇಲ್ಲ
ಅದಕ್ಕೆ ಗೌರ್ಮೆಂಟ್ ಸ್ಕೂಲ್ಗೆ ಹೋಗು.
ಪಾಪ.
ಹಾಂ ಹಾಂ ಹಾಂ,
ಏನು ಅಂದ್ರೆ ಅವರು ಊಟ ಕೂಡ ನಾವೇ ಹೋಗ್ಬೇಕು ತಗೊಬರ ನಾವೇ.
ಅದೇ ನೀವು ತಕೊ ಹೋಗೋ ಬದಲು ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ಬಿಡು. ಅಲ್ಲಾದರೆ ಅವರೇ ಕೊಡ್ತಾರೆ ಊಟ. ನಾವು ಓದ್ತಿದ್ದಾಗ ನಮಗೆಲ್ಲ ಕೊಡ್ತಿದ್ರು ಗೊತ್ತಾ?
ನೀವಾ?
ಈಗ ಹಾಲು, ಮೊಟ್ಟೆ ಎಲ್ಲ ಕೊಡ್ತಾರಂತೆ ಡೈಲಿ. ಹೋಯ್ತೀಯಾ? ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ತೀನಿ. ಮತ್ತೆ ಹೆಂಗೋ ಒಂದು ಐವತ್ತು ಸಾವಿರ, ಒಂದು ಲಕ್ಷ ದುಡ್ಡು ಉಳಿತತ್ತೆ ವರ್ಷಕ್ಕೆ.
ಇಲ್ಲ. ಬೇಡ.
ಹಾಂ, ಬೇಡವಾ?
ಬೇಡ. ಬೇಡ.
ನೋಡು, ಯೋಚನೆ ಮಾಡು. ಹೋಗೋದಿದ್ರೆ ಸೇರಿಸ್ತೀನಿ, ಫ್ರೀ, ಅಲ್ಲಿ ದುಡ್ಡೇ ಕಟ್ಟಂಗಿಲ್ಲ. ಹೋಯ್ತೀಯಾ?
ಬೇಡ.
ಹೋಗ್ಲಿ ಬಿಡಪ್ಪ, ಆಯ್ತು, ಬೇಡ.